ಮನ್ಮಿ ಮಾರಾಯ ಅನ್ನೋದು ಹೇಳ್ತಿದ್ರು. ಇದು ಮಹಾರಾಜರು ಏನ್ ಹೇಳ್ತಿದ್ರು?
ಏನ್ ಹೇಳ್ತಿದ್ರಿ?
ಅವ್ರ ಹೆಸರು ಹೇಳೋದು ಬೇಡ, ಮಗಲನ ಮ್ಯಾಳದವ್ರದು.
ಹೌದು,
ಈಗ ಹೊಂಟಾವ್ ಗಾಡಿಗಳು ಬಹಳ ಚಂದ ಹೊಂಟಾವ್, ಹೋಲಿ
ಹೋಗ್ಲಿ ಹೋಗ್ಲಿ.
ಹೌದು
ನಾ ಅಂದ್ರು ಒಂದು ಗೋಬರ್ ಗ್ಯಾಸ್ ಇದ್ದಂಗ ಅವ್ರವ್ರು.
ಇದ್ದು
ಹೌದು
ಸಾವಿರ ಮಂದಿ ಇದ್ರು ನೆನಪಿಟ್ಟುಕೋ, ಸಾವಿರ ಮಂದಿ.
ಹಾ ಇದ್ರಿ ಇದ್ರ ಮುಂದೆ ಏನದ ಹೇಳ್ರಿ ಈಗ.
ಮುಂದೆ ಏನಾಗ್ಬೇಕ ಹೇಳೇನು?
ಹಾ ಹೇಳ್ರಿ.
ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಇದ್ದವ್ರಿಗೆ ಬಡಿಯಂಗಿಲ್ಲ, ಇಲ್ದಾರ ಹೋಗಿ ಬಡಿತದ ನನ್ನ ಮಾತ.
ಹೌದು ಹೌದು
ಹೌದೌದು, ಇದ್ರ ಹೇಳ್ರಿ ಹೇಳ್ರಿ.
ಇದ್ದವ್ರಿಗೆ ಬಡಿಯಂಗಿಲ್ಲ.
ಹೌದು.
ಹೌದು ಹೌದು.
ಗುರುಗಳ ಬಲಿ ಸಾವಿರ ಮಂದಿ ಇದ್ರು, ಸಾವಿರ ವರ್ಷ ಇದ್ರು.
ಹಾ ಹಾ ಹೌದು.
ಪರಂತು ಗುರುಗಳ ಬಲಿ ಇದ್ದು ಗುರುಗಳ ಗುಣಗಳ ನಿಮಗ ಬರ್ಲಿಲ್ಲ,
ಅವು ಬರುದಲ್ರಿ ಹಂಗ.
ಏನ್ ನಮಗ ಅರ್ಥ ಆಗ್ಲಿಲ್ಲಪ್ಪ ಇದು.
ಗುರುಗಳ ಗುಣಗಳ ನಿಮಗ ಬರ್ಲಿಲ್ಲ.
ಹೌದು
ಅಪ್ಪನ ಗದಿಗೆಗೆ ಟೆಕ್ ಹೊಡೆದವ್ ನಾ
ಪ್ರಪಂಚ
ಹೌದು,
ಹೌದು ಹೌದು
ಏನೇನು ಮಾತಾಡಿದ್ರಿ,
ಹೌದು ಹೌದು
ರಗಡ್ರಿ.
ಹೌದು,
ಏನೇನು ಬಿಟ್ರಿ.
ಏನ ಮಾತಾಡೋದು ಮುಗುದಿಲ್ರಿ.
ಹೌದು
ಆ ಮಾತುಗಳೆಲ್ಲ ಅಮೃತ ಆಗ್ಲಿಕ್ಕತ್ತಾವ.
ಅಮೃತ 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 ರೀ. ನಮ್ಮ ಅಪ್ಪನ ಬಳಿ ಅದು ಹಾವಿಲ್ಲ.
ಭಾವಿಲ್ಲ,
ಯಾರು ಏನೇ ಅಲ್ಲಿ ನಮ್ಮ ಅಪ್ಪನ ವ್ರತ ಪ್ರತ ಮತ್ತು ಬಿಡಬಾರ್ದು ತಿಳ್ಕೊಂಡು ಅವರು ನಡೆಸ್ಕೊಂಡು ಹೊಂಟಾರ. ಈ ಲೋಕ ಹತ್ತದ ಬಿಡ್ತದ, ಆದ್ರೆ ನಮ್ಮ ಅಪ್ಪ ಮದುಗೊಂಡಪ್ಪನ ಹೆಸರು ಕೊಂದು ಬರಬಾರ್ದು. ಈ ಶ್ರೀಮಠದೊಳಗೆ ಯಾವ ತರದ ರೀತಿ ತಪ್ಪಬಾರದು. ಅವ ಹ್ಯಾಂಗ ನಡೆಸ್ಕೊಂಡು ಬಂದಾನ ಹಂಗ ಸದ್ಗುರು ಸೋಮೇಶ ಅಮೋಘ ಸಿದ್ಧ ಮಧುಗೊಂಡೇಶ್ವರ ಇದೇ ರೀತಿನೇ ನಡೆಸೋದು ಸಾಕು ಅನ್ನುವಂತ ಭಾವ ಇವರಿಗೆ ಅದ. ಯಾವ ಸಾಕತನ್ ನೋಡ್ರಿ,
ಭಾವ ಯಾರಲ್ಲ
ಹೌದು
ಅವನಂತ ಶ್ರೀಮಂತ ಯಾರು ಇಲ್ಲ. ನನ್ನ ಅಪ್ಪಗೆ ಬೇಡ ಅಪೇಕ್ಷೆ ಇಲ್ಲ.
ಸಾ ಹಂಗಲ್ಲ, ಸಾಕಂದಾವ ಸಾವುಕಾರ ಅಂತ,
ಹೌದು ಹೌದು.
ಹೌದು
ಬೇಕಂದಾವ ಭಿಕಾರಿ ಅಂತ.
ಭಿಕಾರಿ ಅಂತ. ಹೌದು
ಹಂಗಿವತ್ತ ಸಾಕಂದ ಮಠ ಯಾವ್ದಂತ ಕೇಳಿದ್ರ ನಮ್ಮಪ್ಪ ಮಡವಿ ಮಧುವಣ್ಣ ಮಹಾರಾಜರ ಮಠ, ಮಡವಿ ಮಧುಗೊಂಡ ಮಹಾರಾಜರ ಮಠ.
ಹೌದು ಹೌದು
ಇದು ತುಂಬಿದ ಕೊಡ, ತುಂಬಿದ ಕೊಡ ಯಾವಾಗೂ ತುಳುಕುದಿಲ್ಲ.
ಹಾ ಹಾ
ನಮಗೆ ಎಷ್ಟು ಬೇಕೋ ನಾವ ಅದಕ್ಕೆ ಬಾಯಿಗೆ ಹೋಗ್ಬೇಕು.
ಹೌದು
ಈ ಮಠಕ್ಕೆ ಯಾರ ಬೇಕಾದವ್ರು ಏನಂದ್ರು ತಮಗೇನು ಬೇಕೋ ಅದ್ರ ಕೊಡ್ತಕ್ಕಂಥ ಶಕ್ತಿ ಎಲ್ಲೈತೆ ಅಂದ್ರ ಶ್ರೀಮಠದಲ್ಲಿದ ಬಂಧುಗಳೇ, ಶ್ರೀಮಠದಲ್ಲಿದ, ಶ್ರೀಮಠದಲ್ಲದ.
ಹೌದೌದು ಆಹಾ ಹೌದು ಹೌದು ಯಪ್ಪ ಹೌದು.
ಅದಕ್ಕೆ ಇವತ್ತು ನಮಗೆ ನಿಮಗೆ ಏನು ಬೇಕಾಗ್ಯದಲ್ಲ ಅದನ್ನು ಕೊಡ್ತಕ್ಕಂಥ ಶಕ್ತಿ ಮಧುಗೊಂಡಪ್ಪ ಯಾರಿಗೆ ಕೊಟ್ಟಾರ ಅಂತ ಕೇಳಿದ್ರ ಕೊಟ್ಟು ಹೋಗ್ಯಾನ ಬಂಧುಗಳೇ.
ಏನ್ ಬೇಕಾಗ್ಯದ್ರಿ? ಹೌದು, ಸಿದ್ದಪ್ಪಾಜಿ ಅವ್ರಿಗೆ ಕೊಟ್ಟಾರ. ಹೌದು.
ಈಗ ಯಥಾ ಪ್ರಕಾರವಾಗಿ
ಸಿದ್ದಪ್ಪ ಮಹಾರಾಜರು ಒಂದು ಚಾಲ್ ಹಾಡಿ, ಯಾಕಂದ್ರ ಅವ್ರಿಗೆ ಬಹಳ ತ್ರಾಸದ, ನಿನ್ನೆ ಹಿಡ್ಕೊಂಡು ಉಪವಾಸ ಅದಾರ ಅವರು.
ಚಾಲಾಡಿ
ಅದಕ್ಕಾಗಿ ಒಂದು ಚಾಲ ಹೇಳ್ರಿ ಹೇಳ್ರಿ
ಮಾರುತಪ್ಪ ಒಂದು ಮಾತು ಹೇಳಿ,
ಹೇಳ್ರಲ್ಲ,
ಹೇಳ್ರಿಪ್ಪ
ಜರಾ ಕೈ ಕೈ ಮಾತು ಹೇಳ್ತ,
ಹೇಳ್ರಿ. ಅದು ನೀವು ಎಟ್ಟು ಕೈ ಹೇಳ್ತೀರಿ ಸುಗಾರದವ್ರಿಗೆ ಬಹಳ ಚಲೋ.
ಹೌದು.
ಶವಿ ಶವಿ ಬೇಡ,
ಕೈ ಮಾತ ಇರ್ಲಿ,
ಕೈ ಮಾತ
ಕೈ ಮಾ ಹೌದಲ್ರಿ ಸರ್.
ಕೈ ಮಾತ ಇರ್ಲಿ,
ಕೈ ಮಾತು ಸುಗಾರದವ್ರಿಗೆ ಬಹಳ ಚಲೋ.
ಯಾಕಂದ್ರೆ ಅದು ಜನ್ಮ ಪರ್ಯಂತರ ನೆನಪುಳಿತೈತಿ.
ನೀನು ಮದಗೊಂಡ ಅಪ್ಪಗಳ ಬಲ್ಲಿ ನೀನು ಇದ್ದವದಿ, ನೀನು
ಹೌದು, ಇದ್ದವ್ರ ಇದೇವ್ರಿಪ್ಪ.
ಲಿಂಬು ತುಂಬೋತು.
ನೀವು ಯಾನಾರ ಬೈತೀರಿ ಅಂತ ಹೇಳಿ ಹಿಂಗ ಲಿಂಬು ಟುಂಬಕ್ ಬಂದೇವು ನಾವು.
ಇವ್ರು ಇಬ್ರು ಇದ್ದವ್ರಪ್ಪ ಇವ್ರ.
ಈಗ ಈಗ ಹೆಂಗ್ ಮಾಡಕತ್ತಿದೀನಿ ಹೇಳಿ?
ಹೇಳ್ರಲೆ.
ನಾನು ಮದಗೊಂಡು ಮಹಾರಾಜರ ಬಲ್ಲೆ ಇದ್ದು ಬಹಳ ದಿನ
ಹೌದೌದು ಹೌದೌದು ಹೌದು, ಇದ್ದುದು ಖರೆ ಅದ, ಇದ್ದೆ ಹೊತ್ತವ್ರಿ,
ಹೌದು ಹೌದು
ಇದ್ದುದು ಖರೆ.
ಖರೇನೆ ಅದದು.
ನೀ ಒಬ್ಬನೇ ಇಲ್ಲಿ ಹಿಂಗ ಸಾವಿರ ಮಂದಿ ಇದ್ರು ನಮ್ಮ ಅಪ್ಪನ ಬಲ್ಲಿ.
ನಾ ಎಲ್ಲಿ ಇಲ್ಲ ಅಂದಿದೆ.
ಹೌದು
ಅದಾರ ಅಂತ ಹೇಳಿ ಎಲ್ಲಾರಲ್ಲಿ ಅಹಂಕಾರ ಬಂದೈತಿ ಬಂಧುಗಳೇ. ಆ ಅಹಂಕಾರ
ಹೌದು
ನೀ ಒಬ್ಬನೇ ಅಲ್ಲ, ನನ್ನ ಅಪ್ಪನ ಬಳಿ ಸಾವಿರ ಮಂದಿ ಇದ್ರು ಇಂಥವ್ರು.
ಹೋಗ್ಬೇಕಾಗೈತಿ.
ಹೌದು.
ಹೌದು
ಒಬ್ರು ಬಟ್ಟೆ ತೊಳ್ಯಾಕ ಒಬ್ರು ಇದ್ರು,
ಈ ಕಡೆ ಹಂಗೆ ನೀವು
ಹೌದೌದು
ಕಂಬಳಿ ಹೊರ್ಯಾಕ ಒಬ್ರು ಇದ್ರು.
ಈ ಕಡೆ ನೋಡಿ ಮಾತಾಡ್ಬೇಕು, ಹಂಗೆ ನಮ್ಮ ಕಡೆ ಲಕ್ಷ ಇಡ್ಬೇಕು ನೀವು.
ಹೌದೌದು
ಏನತ್ತ
ಸಾವಿರ ಮಂದಿ ಇದ್ರು ಸತ್ಯ, ಮದಗೊಂಡ ಮಹಾರಾಜರ ಸಂಘ ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿ ಒಳಗೆ ಚಾಲು ಆಗ್ಯದ.
ತೊಳಿತೀನಿ ಜರ.
ಹೌದು
ನನ್ನ ಹುಟ್ಟು ಇಸ್ವಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ಅದಲ್ರಿ.
ಏ ಇಸ್ವಿ ಬೇಡ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ ನಮಗೆ ಸಿಟ್ಟು ತರಿಸ್ಬೇಡ್ರಿ ಮತ್ತೆ ನೀವು. ಅಲ್ಲಿ ಹಿಡಿದು ಇಲ್ಲಿ ತನ ಸಾವಿರ ಮಂದಿ ಹಿಂದ್ ಹಾಡಿ ಹೋಗ್ಯಾರ.
ಯಾಕಂದ್ರ
ಹೌದು ಹೌದು
ಸಾವಿರ ಮಂದಿ ನನ್ನ ಅಪ್ಪನ ಹಿಂದ್ ಹಾಡಿ ಹೋಗ್ಯಾರ ಅವರು.
ಹೌದು
ಮಾರುತ್ಯಪ್ಪ ಡಗ್ಗಾಕಿದ್ದ, ಮಾದಾಣಪ್ಪ ಅದಕ್ಕಿಂತ ಮೊದಲು ಅರ್ಜುನಪ್ಪ ಇದ್ದ.
ಇಲ್ರಿ, ಅರ್ಜುನ್ ಇದ್ದ, ಅರ್ಜುನ್ ಇದ್ದ,
ಆ ಮಾದಾಣಪ್ಪನಕ್ಕಿಂತ ಮೊದಲು ಯಾವಿದ್ದ?
ಗೊತ್ತಿಲ್ಲ ನನಗ್ರಿ.
ಆಳ ಪಾರ್ವತಿ ದುಡ್ರಿ ಮಾದೇವನ್ಕಿಂತ ಪೈಲ
ಇಲ್ಲ, ಡೊಳ್ಳು ಬಡ್ಲಿ ಕೇಳ್ಯಾರ ಅವರು. ಹಾ, ನೀವು ಪಾರ್ ಮಾದೇವನ ಜೋಡಿ ಅವಾಗ ಯಾರಿದ್ರ ಪಾರ್ವತಿ ಇದ್ದಳತ್ತ ನೋಡ್ರಿ. ಮಾದೇವ ಪಾರ್ವತಿಗೆ ಇಲ್ಲೇನು ಹರ್ಕತ್ತದ?
ಏನ್ ಹರ್ಕತ್ತದೋ?
ಏನಿಲ್ಲ, ಡೊಳ್ಳು ಬಡದದ.
ಅದಕ್ಕೆ ಹೇಳಿದ ನಾ ಒಂದು ಮಾತು ಹೇಳ್ತಿದ್ರು ಗುರುಗಳು, ಉಪಕಾರ ಉಪಕಾರ ತರಲ್ಲ,
ಏನಂತ್ರಿ?
ಹೌದು.
ಹೌದೌದು ಹೌದು,
ಉಪಕಾರ ಇಲ್ದ ಹೆಣ
ಮಾಡಿತ್ತು.
ಹೊತ್ತವ್ರ ಮ್ಯಾಗ ಹೇಳ್ತಿತ್ತ.
ತರ ಅಂತೇಳಿ ಆವಾಜ್ ಮಾಡ್ತಿತ್ರಿ ಅದು.
ಟರ ಟರ ಟರ.
ಹೆಂಗೋ ಮಾದ ಮಾದಣ ದಿಂಬಡಕಿದ್ದ,
ಇರ್ಲಿ ಹೇಳ್ರಪ್ಪ, ಅದು ಅವ್ರು ಬಗ್ಸ್. ಹೌದು,
ಹೌದ್ರಿ.
ಡ್ರೈವರ್ಗಳು ಒಬ್ರು ಇದ್ರು,
ಹೌದು
ಇದ್ರಿ.
ಮತ್ತೆ ಅದಕ್ಕೆ ಅದಕ್ಕೆ ಒಬ್ರು ಬಟ್ಟೆ ತೊಳ್ಯಾಕ ಒಬ್ರು ಇದ್ರು, ಕೈಕಾಲ
ಏ ಇದ್ರಿ ಇದ್ರಿ ಇದ್ರಿ.
ಆಳ ಗ್ಯಾಸ್ ಒಯ್ಲಿಕ ಟೇಬಲ್ ಒಯ್ಲಿಕ ಇತ್ತು ಮಂದಿ ಭಾಳ ಅವ್ರ ಇದ್ರು.
ಕೊತ್ತಾಕ ಎಲ್ಲರೂ ಏನೇನು
ಗ್ಯಾಸ ಟೇಬಲ್ ಒಯ್ಲಿಕ್ಕಿದ್ರು
ಗ್ಯಾಸಿಗೆ ಒಬ್ಬರು ಇದ್ರು.
ಹೌದ್ರಿ.
ಗ್ಯಾಸ್ ಆರ್ಸಲ್ಕ ಒಬ್ಬರು ಇದ್ರು.
ಸಾವಿರ ಮಂದಿ ಇದ್ರು ನೆನಪಿಟ್ಟುಕೋ, ಸಾವಿರ ಮಂದಿ.
ಹಾ, ಇದ್ರಿ ಇದ್ರಿ.
ಹಾ, ಏನಾಯ್ತು?
ಮುಂದೆ ಏನದ ಹೇಳ್ರಿ ಈಗ.
ಮುಂದೆ ಏನಾಗ್ಬೇಕ ಹೇಳೇನು?
ಹಾ ಹೇಳ್ರಿ.
ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಇದ್ದವ್ರಿಗೆ ಬಡಿಯಂಗಿಲ್ಲ, ಇಲ್ದಾರ ಹೋಗಿ ಬಡಿತದ ನನ್ನ ಮಾತ.
ಹೌದು ಹೌದು
ಹೌದೌದು, ಇದ್ರ ಹೇಳ್ರಿ ಹೇಳ್ರಿ.
ಇದ್ದವ್ರಿಗೆ ಬಡಿಯಂಗಿಲ್ಲ.
ಹೌದು.
ಹೌದು ಹೌದು.
ಗುರುಗಳ ಬಲಿ ಸಾವಿರ ಮಂದಿ ಇದ್ರು, ಸಾವಿರ ವರ್ಷ ಇದ್ರು.
ಹಾ ಹಾ ಹೌದು.
ಪರಂತು ಗುರುಗಳ ಬಲಿ ಇದ್ದು ಗುರುಗಳ ಗುಣಗಳ ನಿಮಗ ಬರಲಿಲ್ಲ,
ಅವ್ ಬರುದಲ್ರಿ ಹಂಗ.
ಏನ್ ನಮಗ ಅರ್ಥ ಆಗಲಿಲ್ಲಪ್ಪ ಇದು.
ಗುರುಗಳ ಗುಣಗಳ ನಿಮಗ ಬರಲಿಲ್ಲ.
ಹೌದೌದು.
ನಾನು ಗುಡದಾಗೆ ಇದ್ದೀಗ,
ಹಾ ಹಾ
ಯಾವ ಗುಡ್ದಾಗಿದ್ರಿ
ಮುಮ್ಮೆಟ್ಟು ಗುಡ್ದಾಗ್ರಿ
ಎಲ್ಲ ಬಂದು ಗುಡ್ದಾಗ, ಎಲ್ಲ ಬಂದು ಗುಡ್ದಾಗ.
ಕೇಳ್ಬೇಕ್ರಿ ಎಲ್ಲ ಇವು
ಗುರುಗಳ ಬಳಿ ಸಾವಿರ ಜನ.
ನನಗೆ ಸಿಟ್ಟು ಬರಲ್ಲ ಎಂದೂ ಮಾತಾಡಲ್ಲ.
ಹೌದು,
ಹೌದು ಹೌದು.
ನನಗೆ ಸಿಟ್ಟು ಎದುರು ಬರ್ಲಿಕ್ಕಂದ್ರ ಗುರುಗಳ ಗುಣ ನಿಮಗೆ ಯಾಕೆ ಬರವಲ್ದು?
ಹಂಗ ಬರಲ್ರಿಪ್ಪ.
ಗುರುಗಳ ಗುಣ ಬರ್ಬೇಕಾದ್ರ
ಎಲ್ಲಿ ಪೆಟ್ರೋಲ್ ಪಂಪಿ ಹಾಕಾಕತ್ತಿ, ಎಲ್ಲಿ ಮನುಗುಳ್ಯಾಗ ಹೊಲಾನೇ ಹಿಡ್ಯಾಕತ್ತಿ,
ಇಲ್ಲ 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 ಗುರುಗಳ ಗುಣನೇ. ಆಹಾ,
ಹೌದು
ಎಲ್ಲಿ ಆ ಕಡೆ ಮಹಾರಾಷ್ಟ್ರದಾಗ ಏನೇನು ಮಾಡಾಕತ್ತಿ.
ಹೌದು ಹೌದ್ರಿ.
ಇಲ್ಲ
ನನ್ನ ಅಪ್ಪ ನಾ ಮೊದಲು ಹೇಳ್ತೀನಿ ಮಾದಣ್ಣ, ನನ್ನ ಮದಗೊಂಡು ಮಹಾರಾಜರ ಪನ್ನಾಸ್ ವರ್ಷದಾಗ ಮನಸ್ಸು ಮಾಡಿದ್ರ ಮನಮಿ ಹಿಡಿದು ಗುಡ್ಡುತನ ಹೊಲ ತೋತಿದ್ರು, ಮನಮಿ ಹಿಡಿದು ಗುಡ್ಡುತನ.
ಹೌದು ಹೌದು ತಗೋತಿದ್ರು ಖರೆ.
ಎಪ್
ಎಂದೂ ಆ ಕೆಲಸ ಅವ್ರು ಮಾಡಿಲ್ಲ, ಆ ಕಡೆ ಹೋಗಿಲ್ಲ, ಬರೇ ಗುಡ್ಡು ಸುಧಾರಸ್ಯಾರ ಅವರು.
ನೀವೇನು ಸುಧಾರಿಸ್ಲಿಕತ್ತೀರಿ?
ನಾವು ಬೇರೆನೆ ಆದ್ರ ಹೇಳಬಾರ್ದ್ರಿ, ಆ ರೀತಿ ನಮ್ಮ ಗುಣ ಆಗ್ಯಾವ.
ಬೆಳ್ಳಿ ಹತ್ತಿಸೋದು.
ಯಾಕಾಗ್ಯಾವ ಅಂದ್ರ
ನಾ ಏನು ಅರಿಯದವ ಹುಡುಗನ, ನೀವು ಅಲ್ಲೇ ಇದ್ದವರು, ಉಂಡಾಡ ಮಗನ.
ಹೌದು. ಆಹಾ ಆಹಾ ಅನಿಸ
ಹೌದು
ನಾ ನಾ ಸ್ಕೂಲ್ ಕಲಿ ಸ್ಕೂಲಿಗೆ ಹೋಗ್ತಿದ್ದೆ.
ಹೌದು ಅಪ್ಪ.
ಹೌದು ಹೌದು
ಎಷ್ಟನೇತ್ ಕಲ್ತೀರಿ?
ಸರ್ ಶನಿವಾರ ಐತಾರ ಸ್ಕೂಲ್ದಾಗೆ ಇರ್ತಿದ್ರು.
ಶನಿವಾರ ಆಯ್ತಾರ ಸಾಲಿಗೆ ಹೋದಿದ್ರು ನೋಡ್ರಿ. ನಾ ಏನ್ ಹೇಳಪ್ಪ ಇದ್ರ ಮರ್ಮ,
ಹೆಂಗ
ಒಂದು ರುದ್ರಾಕ್ಷಿ ಸರ ಒಂದು ನೂರ ಎಂಟರದ್ದು ಇರ್ತೈತ್ರಿ, ಎಲ್ಲಾರ ಕೊಳ್ಳಾಗಿರ್ಲಿ ಅಲ್ಲೇ ಇರ್ಲಿ.
ಹೌದು ಹೌದು
ರುದ್ರಾಕ್ಷಿ ಸರ
ಅದು ಯಾರ ಆಧಾರ ಮೇಲೆ ಒಂದು ನೂರ ಎಂಟು ಅನ್ಸ್ಕೊಂಡದ್ ಹೇಳ್ರಿ ಸರ.
ಯಾರು ಅದರ ಮೇಲೆ ಅನ್ಸ್ಕೊಂತಿದ್ರು ಮಾಡ್ತಾನಾರು?
ಒಂದ್ ವೇಳೆ ಅದ್ರ ಒಳಗೆ ಧಾರ ಜಾರ ಏಕಾಗ್ರತೆ ಧಾರ ಒಂದು ಇದ್ದಿತ್ತಲ್ಲ ಅಂದ್ರೆ ನೂರ ಎಂಟು ಅನ್ಸ್ಕೊಳಕ್ತಿತ್ತಲ್ಲ ಅದು.
ಹೌದು
ಅನ್ಸ್ಕೋತಿರ್ಲಿಲ್ಲ.
ಚಿಲ್ಲಾರ ಆತಿತ್ತು, ಒಂದೊಂದು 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 ಚಿಲ್ಲಾರ ಆತಿತ್ತು.
ಹೌದು ಹೌದು ಹೌದು
ಯಾವಾಗ ಸದ್ಗುರು ಮಧುಗೊಂಡಪ್ಪನ ಕೃಪೆ ಅನ್ನುವಂಥ ದಾರವಾಗ ಆಯ್ತು ನೋಡು, ಅದು ಒಂದು ನೂರ ಎಂಟರದ ಹರ ಹಾರ ಆಯ್ತದು.
ಹಾರಾಗ್ಯದ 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 ಹಾರಾಗ್ಯದ.
ಎಲ್ಲಾರು ಹಾರ ನಾವು ಒಂದೊಂದು ಕೊಳ್ಳ ಸಿಂಗಾಲ್ ಆಗಿದೇವು ನಾವು. ಇಲ್ಲಿ ತೋರಿಸ್ತೀನಿ ನಿಮಗೆ ರುದ್ರಾಕ್ಷಿ, ಇದು ಸಿಂಗಾಲ್.
ಹೌದು
ನಾವು ನೀವು ಹಂಗಿಲ್ಲ, ನೂರ ಎಂಟರ ಹಾರ ಒಳಗೆ ಮಧುಗೊಂಡಪ್ಪನ ಆಧಾರ ಅದ ನಿಮಗೆ.
ಹೌದು
ನಾವು ನಿಸ್ವಾರ್ಥಿ, ನಾವು ಸ್ವಾರ್ಥಿ ಇದ್ದೆವು, ನೀವು ನಿಸ್ವಾರ್ಥದಿಂದ ಹುಟ್ಟಿರಿ.
ಗುರುವಿನ ಆಧಾರ ಇದ್ದಾಗ
ಹೌದು ಹೌದು
ಮುತ್ತ ಹುಡ್ತದ ಸ್ವಾತಿ ಮಳಿಗಿ, ಗಾರ್ ಹುಡ್ತದ ಸ್ವಾತಿ ಮಳಿಗಿ, ಉಪ್ಪು ಹುಡ್ತದ ಸ್ವಾತಿ ಮಳಿಗಿ.
ಹೌದು ಹೌದು
ಅದೇ ಉಪ್ಪ ಗಾರ ಹೊಳ್ಳಿ ಕರಗತಾವ್ ನೀರ್ನಾಗ ಬಿಟ್ರ
ಹೌದು ಹೌದು
ಹೌದೌದು, ಮುತ್ತು ಯಾವಾಗೂ ಕರಗೋದಿಲ್ಲ.
ಮುತ್ತು ಕರಗತದನ್ನ ಹೇಳ್ರಿ ಯಾರೇ. ಅದಕ್ಕೆ ನೀವು ಸ್ವಾತಿ ಮಳಿ ಇಪ್ಪತ್ತೇಳನೇ ನಕ್ಷತ್ರ, ಅದ್ರೊಳಗೆ ಸ್ವಾತಿ ಮಳೆಯಾಗ ಮುತ್ತು ಹುಟ್ಟದಂಗ ಮಾತು ಮಾರ ನೀವು ಈ ಜಗತ್ತು ಕಲ್ಯಾಣ ಮಾಡೋ ಶಕ್ತಿ ನಿಮಗದ. ನಾನು ಎರಡು ಮಕ್ಕಳು ಸಲುವ ಶಕ್ತಿ ನನಗಿಲ್ಲ. ಹೆಣ್ತ ಹಾಕ ಹೊಡಿತದ ಮನ್ಯಾಗ.
ಹೌದು ಹೌದು
ನಿಮ್ಮಿಂದ ಕೋಟಿ ಜನ ಉದ್ಧಾರ ಆಗ್ಯಾರ. ಬಾ ಶಕ್ತಿ ನಮಗೆ ಅಲ್ಲಿ ಬರ್ಬೇಕು. ನಾವು ಪೆಟ್ರೋಲ್ ಪಂಪ್ ತೋಳವ್ರಿ, ಅರಿವಿ ಹಾಕವ್ರಿ,
ಹೌದು.
ಅಕ್ಕವ್ರೆ?
ಡ್ರೆಸ್ ಮಾಡವ್ರಿ, ನಮಗೆ ಹ್ಯಾಂಗ ಸಾಗ್ತದ ನಾವು ಹಾಂಗ, ನಿಮಗೆ ಹ್ಯಾಂಗ ವರವು ಕೊಟ್ಟನ ಮುತ್ಯ ಮತ್ತು ಅಪ್ಪ ಹಾಂಗ.
ನಾ ಮಾತ್ ನಾ ಮಾತಾಡ್ತಿದ್ದಲ್ಲ ಮಾರುತ್ಯಪ್ಪ, ನಮ್ಮಪ್ಪನ ಬಲಿ ಇದ್ದು ಇವು ಯಾಕೆ ನಿಮ್ಮ ಬಲಿ ಗುಣಗಳಂತ.
ಹೌದು, ಅವು ಬರ್ತಾವಪ್ಪ.
ನಮ್ಮ ಅಪ್ಪರ ಬಲಿ ಇವು ಇದ್ದಿತ್ತಲ್ಲ,
ಅದಕ್ಕ ಮಾರುತನ
ಹೇಳ್ರಲೆ.
ಇವು ಇದ್ದಿತ್ತು.
ಅಪ್ಪಾರದು ಅಂದ ಉದ್ದೇಶದ ಗುರುಗಳ ಜೊತೆ ನಲವತ್ತು ವರ್ಷ ನೀವೆಲ್ಲ ಏನ್ ಮಾಡ್ರಿ ಅದಕ್ಕೆ ಸಂಘ
ಹಾ ಏನ್ರಿ
ಹಂಗಿರ್ರಿ
ಮಾಡ್ರಿ, ಆ ಸಂಘದಾಗ ನೀವ್ ಯಾಕಿಲ್ಲ ಇಟ್ಟವಾದ.
ಇಟ್ಟೇನದು.
ಇದು ಹೈರಾಣ ಅದ್ರಿ ಕತಿ.
ಹಾ
ಮಾಲಕ ಒಬ್ಬ, ಆಳುಗಳು ಬಹಳ ಅದಾವ.
ಹಾ
ಆಳ ಆಳೆ ಮಾಲಕ್ ಮಾಲಕನೇವ.
ಮಾಲಕ್ ಹೋಗಿ ಎಲ್ಲಾರು ಹಾಳಾದ್ರ ಮಾಲಕನ ಕಿಮ್ಮತ್ತಿಲ್ಲ, ಅದು ಆಗಲಿಕ್ಕೆ ಬರುದಿಲ್ಲ,
ಹೌದು ಹೌದು.
ತಾಟ ನಮಗೆ ಕೊಟ್ಟಾರ ಚಂಜಿ ಮಾಡಿ.
ಆಗಲಿಕ್ಕೆ ಬರುದಿಲ್ಲ. ಹೆಂಗ ನಾವು ನಾಟಕ ಮಾಡ್ತೇವೆ ಅಟ್ಟೆ. ಮದ್ಕೊಂಡು ಮಾರಾದ್ರ ನಾವು ಹಾಳಾಗಿದ್ದೆವು, ಡಗ್ಗ ಬಡ್ದಿದ್ದೆವು, ದಿಮ್ಮು ಬಡ್ದೇವತ್ತ ಅಹಂಕಾರ ನಾಟಕದ ನಮ್ಮದೊಂದು ನಾಟಕ ಪಾತ್ರದ.
ಅದಕ್ಕ
ಒಂದು
ನಿಜವಾಗಿ ನಾವು ಅಲ್ಲ.
ಮಾರುತನ ನೀವೇನು ಹೇಳಿದಿಲ್ಲ ಈಗ ಈ ನಾಟಕ ಕಡ್ತಕ್ಕಂಥ ನಿಮ್ಮಲ್ಲಿ ಏನು ಬಂದತಿ?
ಹೇಳ್ರಿ.
ಅಹಂಕಾರ ಒಂದದ.
ಹೌದು
ಅಹಂಕಾರ ಎಂದು ಹೋಗ್ತತಿ ನೋಡ.
ಹೌದು
ಅಹಂಕಾರ ವಿಷಕ್ಕೆ ಸಮಾನ ಅಂತ ಹೇಳ್ಯಾರ, ವಿನಯ ಅಮೃತಕ್ಕೆ ಸಮಾನ ಅಂತ ಹೇಳ್ಯಾರ.
ಹೌದು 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 ಸರ್, ಸತ್ಯ.
ವಿನಯದಿಂದ ಮದುಗೊಂಡ ಮಹಾರಾಜರ ಜೋಡಿ ಇದ್ದು ವಿನಯದಿಂದ ಯಾರದಾರಿ ಅವ್ರ ಅಮೃತಕ್ಕೆ ಹೋಗಿ ಮುಟ್ಟೇರಿ.
ಹೌದು,
ನೀವೆಲ್ಲಾರು ಅಮೃತಕ್ಕೆ ಹೋಗ್ಬೇಕಂತ ನಮ್ಮ ಅಪ್ಪಾರು ವಾದದ ಇಷ್ಟ.
ಆಸೆ ಅದ ಅವ್ರು ಮಾಡ್ಲಿ.
ಅಪ್ಪಗಳು ಬಾದ್ಮಿ ಅಮಾಸಿ ಎರಡನೇ ಸಾವಿರ ಹತ್ತರೊಳಗೆ ಲಿಂಗೈಕಾದ್ರು.
ಹೌದು
ನನಗೆ ಹಳ್ಯಾಗ ಮಾರುತ್ಯಪ್ಪ ಇಪ್ಪತ್ತೆರಡರಿಂದ ಇಪ್ಪತ್ತು ವರ್ಷ ವಯಸ್ಸಿತ್ತು.
ಇನ್ನ ಕಾಲೇಜ್ಗೆ ಹೋಗ್ತಿದ್ರು ಅಪ್ಪಾರ.
ಹೌದು, ಇತ್ತಲ್ಲ.
ಪ್ರಪಂಚದೊಳಗೆ ಏನು ಜ್ಞಾನ ಇರ್ತದ ಅದನ್ನು ಅರಿವಿತ್ತು ನನಗ.
ಹೌದು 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 ಹೌದು.
ಹೌದು
ಪಾರಮಾರ್ಥದೊಳಗೆ ಏನು ಅರಿವು ಜ್ಞಾನ ಇರ್ತದ ಅದನ್ನು ಜ್ಞಾನ ಇತ್ತು ನನಗ.
ಆಹಾ, ಹೌದು.
ಅಪ್ಪಗಳು ಯಾವಾಗ ಲಿಂಗೈಕಾದ್ರು
ಆಹಾ,
ಹೌದು,
ಹೌದು ಹೌದು
ಏನು ಅಪ್ಪಗಳ ಮ್ಯಾಲ ಇರ್ತಕ್ಕಂಥ ಪ್ರೀತಿ,
ಏನ್ ಮಾಡ್ತು ನಿಮಗ?
ಅಪ್ಪನ ಹೆಸರು ಮುಳುಗಿಸಬಾರ್ದು ಅಂತೇಳಿ
ಹೌದು
ಆಕಾಶದ ಎತ್ತರ ಕೇಳಿಸ್ಬೇಕಂತ ಹೇಳಿ ಪ್ರಪಂಚ.
ಅಪ್ಪನ ಗದಿಗೆಗೆ ಟೆಕ್ ಹೊಡೆದವ್ ನಾ.
ಹೌದು,
ಹೌದು ಹೌದು
ಏನೇನು ಮಾತಾಡಿದ್ರಿ,
ಹೌದು ಹೌದು
ರಗಡ್ರಿ,
ಹೌದು,
ಏನೇನು ಬಿಟ್ರಿ,
ಏನ ಮಾತಾಡೋದು ಮುಗುದಿಲ್ರಿ.
ಹೌದು
ನಾವು ಕೇಳಲ್ರಿ.
ಆ ನೀವು ಕಿವಿ ಬಂದ್ ಮಾಡ್ಕೊಳ್ಳೋದು ಅದಕ್ಕೆ ಇನ್ನ ಮುಗ್ದ ಒಂದಿರಿ ಮತ್ತವು.
ಸಂತ ಜೇಣೆ ಹಾವೆ ಜಗಬೋಳ್ನೆ ಸೊಸಾವೆ,
ಆಹಾ,
ಹೌದು
ಹೌದು ಹೌದು
ಇದು ನಡೀದಪ್ಪ ಮಾರುತ್ತಪ್ಪ.
ಹೌದು ಹೌದು
ಹೌದು
ಅದಕ್ಕ ಅಪ್ಪನ ವಂಶ,
ಹೌದು
ಹೌದು ಹೌದ್ರಿ.
ಅಪ್ಪನ ಗದ್ದಿಗೆ ಮಂಡಾಗಬಾರದು.
ಹೌದು,
ಕಿಮ್ಮತ್ತಿನ ಮಾತು ಹೇಳ್ತೀನಿ ಕೇಳು.
ಹೇಳ್ರಲೆ,
ಅಪ್ಪನ ಗದ್ದಿಗೆ ನಿಲ್ಲಬಾರದು,
ನಿಂದ್ರಬಾರ್ದ್ರಿ.
ಅಪ್ಪನ ಗದ್ದಿಗೆ ಮುಂದೆ ಹಂಗೆ ಹರಿಬೇಕು.
ಹೌದು,
ವಂಶ ನಿದರು ಇದೇ ಪರಂಪರೆ ಹರಡಿಸ್ಬೇಕಂತೇಳಿ ಮನ್ಮಿ ಮಾರಾಯ ಅನ್ನೋದು ಹೇಳ್ತಿದ್ರು. ಇದು ಮಹಾರಾಜರು ಏನ್ ಹೇಳ್ತಿದ್ರು?
ಏನ್ ಹೇಳ್ತಿದ್ರಿ?
ಅವ್ರ ಹೆಸರು ಹೇಳೋದು ಬೇಡ, ಮಗಳನ ಮ್ಯಾಳದವ್ರದು.
ಹೌದು,
ಈಗ ಹೊಂಟಾವ್ ಗಾಡಿಗಳು ಬಹಳ ಚಂದ ಹೊಂಟಾವ್ ಹೋಲಿ
ಹೋಗ್ಲಿ ಹೋಗ್ಲಿ,
ಹೌದು
ನಾ ಅಂದ್ರ ಒಂದು ಗೋಬರ್ ಗ್ಯಾಸ್ ಇದ್ದಂಗ ಅವ್ರವ್ರು.
ಇದ್ದದು ಖರೇನೆ ಐತ್ರಿ.
ಹೌದು ಹೌದು
ಮನಮಿ ಮಾರಾಯನ ಮ್ಯಾಳ ಅಂದ್ರ
ಗೋಬರ್ ಗ್ಯಾಸ್ ಇದ್ದಂಗ.
ಗೋಬರ್ ಗ್ಯಾಸ್
ಒಟ್ಟ ಕಾಯಂಗಿಲ್ಲ.
ಹೌದು,
ಕಾಯ್ತಂದ್ರೆ ಸುಳ್ಳಾರ್ದೆ ಬಿಡುವುದಿಲ್ಲ.
ಹೌದು ಹೌದು
ಮತ್ತ ಅದು ಹಂಗ ಮಾಡ್ಯಾದನು ಮೂರ್ ನಾಲ್ಕು ಮ್ಯಾಳ ಹಾಳಾಗ್ಯಾವ್ರಿ.
ಇದು ಮಾರಾಯ ಮುತ್ಯನ ಪರಂಪರೆ, ಮದಗೋಣಪ್ಪನ ಪರಂಪರೆ.
ಹೌದು, ಆಹಾ,
ವಂಶ ಮುಂದೆ ಹಬ್ಬಿಸ್ಬೇಕಂತೇಳಿ ನನ್ನ ವಂಶ ನಿರ್ವಂಶ ಮಾಡ್ಕೊಂಡಿನಿ ನಾನು. ಇದು ನೆನಪಿಟ್ಟುಕೋನಿ.
ಹೌದು ಹೌದು ಹೌದು
ಹೌದು.
ಅಟ್ಟ ಸತ್ಯದ ತಮ್ಮ ಇರಾವ ಒಬ್ಬ ಮಗ, ಒಬ್ಬ ಮಗ ಎಲ್ಲಿ ಬಂದಾನ ಅಂತ ಕೇಳಿದ್ರೆ ಮಣಮಿ ಮದುಗೊಂಡ ಮಹಾರಾಜರ ವಂಶವನ್ನು ಮುಂದುವರಿಸ್ಬೇಕಂತ ತಿಳಿದು ಮಣಮಿ ಮದುಗೊಂಡ ಮಹಾರಾಜರ ಕಟ್ಟಿರ್ತಕ್ಕಂಥ ರಥ ಯಾರು ಹೇಳಾಕದವ್ರ ಕೇಳ್ರ ನಮ್ಮಪ್ಪ ಉದು ಸುದ್ದಿ ಹೇಳಾಕತ್ತಾನ.
ಹೌದಾ,
ಬಂಧುಗಳು ತಮ್ಮ ಎಲ್ಲರಿಗೂ ಗೊತ್ತಿರ್ಬೇಕು.
ಅದಕ್ಕೆ ಔಷಧಿ ಏನು ಮಾಡ್ಯಾನ?
ಹೌದು ಹೌದು. ಏನ್ ಮಾಡ್ಯಾನಪ್ಪ?
ಭಕ್ತಗ ಭಾಗ್ಯ ಕೊಟ್ಟಿ
ಆಹಾ, ಮಕ್ಕಳಿಗೆ ಬಡತನಿಟ್ಟಿ ಅದ ಏನ್ರಿ ಮತ್ತ?
ಆಹಾ ಆಹಾ
ಭಕ್ತಗ ಭಾಗ್ಯ ಕೊಟ್ಟಿ,
ಮಕ್ಕಳಿಗೆ ಬಡತನಿಟ್ಟಿ,
ಭಕ್ತಗ ಭಾಗ್ಯ ಕೊಟ್ಟಿ,
ಮಕ್ಕಳಿಗೆ ಬಡತನಿಟ್ಟಿ,
ಕಲಸತಾನು ಭಕ್ತಿ ರಾಟಿ. ಏ ಹುಡುಗ, ನಮ್ಮಪ್ಪಂದು
ಏನಪ್ಪ ಒಮ್ಮೆರೆ ಮಾಡಿ ನೋಡ ಭಕ್ತಿ,
ಅವೆಲ್ಲ ಬದಿಗಿಡು, ಹೊಲ ಪೆಟ್ರೋಲ್ ಪಂಪ್ ಬದಿಗಿಡು.
ಹೌದು ಹೌದು.
ಕಲಸುತ್ತಾನು ಭಕ್ತಿಯ ರಾಟಿ,
ನನ್ನಪ್ಪಂದು ಒಮ್ಮೆರೆ ಮಾಡಿ ನೋಡ
ನೋಡ ಭಕ್ತಿ. ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳಿ ಬಡತನಿಟ್ಟಿ, ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳಿ ಬಡತನಿಟ್ಟಿ, ದೇವರ ಮ್ಯಾಲ ಒಂದೇ ನಿಟ್ಟಿ,
ನನ್ನಪ್ಪನ ಒಮ್ಮರ ಮಾಡಿ ನೋಡ ಭಕ್ತಿ,
ದೇವರ ಮ್ಯಾಲ ಒಂದೇ ನಿಟ್ಟಿ,
ನಮ್ಮಪ್ಪನ ಒಮರ ಮಾಡಿ ನೋಡ ಭಕ್ತಿ.
ಶಿವನಿಂಗಪ್ಪ, ಶಿವನಿಂಗಪ್ಪ
ಆಹಾ.
ಗಂಗಮ್ಮ ಸತಿಪತಿ
ಗಂಗಮ್ಮ ಅಮೋಘ ಸಿದ್ಧನ ಸೇವೆದೊಳಗ
ಇದ್ರು ಜಾಗೃತಿ.
ಶಿವನಿಂಗಪ್ಪ
ಗಂಗಮ್ಮ ಸತಿಪತಿ
ಅಮೋಘ ಸಿದ್ಧನ
ಇದ್ರು ಜಾಗೃತಿ.
ಎಡಕ ಬಲಕ ಹಚ್ಚಿ ಜ್ಯೋತಿ,
ಅಮೋಘ ಸಿದ್ಧಗೆ ಬೆಳಗ್ಗೆ ಆರತಿ,
ಎಡಕ ಬಲಕ ಹಚ್ಚಿ ಜ್ಯೋತಿ,
ಅಮೋಘ ಸಿದ್ಧಗೆ ಬೆಳಗ್ಗೆ ಆರತಿ,
ಸತಿಪತಿ ಪರು ಮಾಡಿ ಶರಣಾರ್ಥಿ. ಅಮೋಘ ಸಿದ್ಧ ತೋರ್ಸನವರಿಗೆ ಸಗುಣ ಮಾರುತಿ.
ಸಗುಣ ಮೂರ್ತಿ
ಏನ್ ಮಾಡಿದ್ರು?
ಸತಿಪತಿ ಪರು ಮಾಡಿ ಶರಣಾರ್ಥಿ.
ಅಮೋಘ ಸಿದ್ಧ ತೋರ್ಸನವ್ರಿ ಸಗುಣ ಮೂರ್ತಿ.
ಅಮೋಘ ಸಿದ್ಧ ತೋರ್ಸನವರಿಗೆ ಸಗುಣ ಮಾರುತಿ.
ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳೇ ಬಡತನಿಟ್ಟಿ, ಭಕ್ತಗ ಭಾಗ್ಯ ಕೊಟ್ಟಿ, ಮಕ್ಕಳೇ ಬಡತನಿಟ್ಟಿ, ಗುರುವಿನ ಮ್ಯಾಲ ಒಂದೇ ನಿಟ್ಟಿ,
ನನ್ನಪ್ಪನ ಒಮರ ಮಾಡಿ ನೋಡ ಭಕ್ತಿ,
ಗುರುವಿನ ಮ್ಯಾಲ ಒಂದೇ ನಿಟ್ಟಿ, ನನ್ನಪ್ಪನ
ಒಮರ ಮಾಡಿ ನೋಡ ಭಕ್ತಿ.
ಅರಕೆರೆ ಪಟ್ಟಣ, ಅರಕೆರೆ ಪಟ್ಟಣ ಒಡಿಯರ ವಸ್ತಿ, ಸಿದ್ದಣ್ಣ ಅಲ್ಲೇ ಬಂದು ತನ್ನ ಜನ್ಮ. ಅರಿಕೆರೆ ಪಟ್ಟಣ, ಅರಿಕೆರೆ ಪಟ್ಟಣ ಒಡೆಯರ ವಸ್ತಿ ಸಿದ್ದಣ್ಣ ಅಲ್ಲೇ ಬಂದ ತಮ್ಮ
ಜನ್ಮತಿ.
ರೂಪದಲ್ಲಿ ಚಂದ್ರ ಜ್ಯೋತಿ
ಹೌದು ಹೌದು.
ಅರಳು ವರ್ಷ ಆದು ಭರತಿ. ರೂಪದಲ್ಲಿ ಚಂದ್ರ ಜ್ಯೋತಿ
ಅರಳ ವರ್ಷ ಆದ ಭರತಿ. ನೀವು ಹೊಡ್ರಿ.
ಸಿದ್ದಣ್ಣ ನಡೆದ ದನಗಳ ಬೆನ್ನತ್ತಿ ಅವರ ತಾಯಿ ಸಿದ್ದಣ್ಣ ಮಾಡಿ ಕಟ್ಟಳ
ಬುತ್ತಿ.
ಸಿದ್ದಣ್ಣ ನಡೆದ ದನಗಳ ಬೆನ್ನತ್ತಿ ಅವರ ತಾಯಿ ಸಿದ್ದಣ್ಣ ಮಾಡಿ ಕಟ್ಟಳ ಬುತ್ತಿ.
ಭಕ್ತಗ ಭಾಗ್ಯ ಕೊಟ್ಟೆ, ಭಕ್ತಗ ಬಡತನಿಟ್ಟೆ, ಭಕ್ತಗ ಭಾಗ್ಯ ಕೊಟ್ಟೆ, ಮಕ್ಕಳಿಗೆ ಬಡತನಿಟ್ಟೆ, ಗುರುವಿನ ಮ್ಯಾಲ ಒಂದೇ ನಿಟ್ಟೆ. ನನ್ನಪ್ಪನ ಒಮರ ಮಾಡಿ ನೋಡ ಭಕ್ತಿ,
ಗುರುವಿನ ಮ್ಯಾಲ ಒಂದೇ ನಿಟ್ಟಿ.
ನನ್ನಪ್ಪನ ಒಮರ ಮಾಡಿ ನೋಡ ಭಕ್ತಿ.
ಸಿದ್ದಣ್ಣ ನಡೆದ, ಸಿದ್ದಣ್ಣ ನಡೆದ, ಸಿದ್ದಣ್ಣ ನಡೆದ
ಹೌದಾ? ಹಾ. ದನಗಳ ಬೆನ್ನತ್ತಿ.
ಹೆಗಲ ಮೇಲಿಂದು ಶೆಲ್ಲ ತೆಗೆದು ಟೊಂಕಿಗೆ ಸುತ್ತಿ. ಸಿದ್ದಣ್ಣ ನಡೆದ ದನಗಳ ಬೆನ್ನತ್ತಿ ಹೆಗಲ ಮೇಲಿಂದು ಶೆಲ್ಲ ತೆಗೆದು
ಟೊಂಕಿಗೆ ಸುತ್ತಿ.
ಮೊದಲೇ ನಾನು ಮಂದಮತಿ,
ಕೇಳ ನನ್ನ ಹಕ್ಕಿ ಕತಿ,
ಮೊದಲೇ ನಾನು ಮಂದಮತಿ,
ಕೇಳ ನನ್ನ ಹಕ್ಕಿ ಕತಿ,
ತಂದಿ ನೀಡೋ ತಂದಿ ನೀಡೋ ಎನಗ ಶಾಂತಿ.
ಹಾ.
ದನಗಳ ಕಾಯ್ದು ನಡೆದ
ನನ್ನ ಪದ್ಧತಿ,
ತಂದಿ ನೀಡೋ ಎನಗ ಶಾಂತಿ. ದನಗಳ ಕಾಯ್ದು ನಡೆದಪ್ಪ
ನನ್ನ ಪದ್ಧತಿ. ಭಕ್ತಗ ಭಾಗ್ಯ ಕೊಟ್ಟೆ, ಮಕ್ಕಳಿಗೆ ಬಡತಾನಿಟ್ಟೆ, ಭಕ್ತಗ ಭಾಗ್ಯ ಕೊಟ್ಟೆ, ಮಕ್ಕಳಿಗೆ ಬಡತಾನಿಟ್ಟೆ, ಗುರುವಿನ ಮ್ಯಾಲ ಒಂದೇ ನಿಟ್ಟೆ. ನನ್ನಪ್ಪನ ಒಬ್ಬರ ಮಾಡಿ ನೋಡ ಭಕ್ತಿ.
ಏ ಗುರುವಿನ ಮ್ಯಾಲ ಒಂದೇ ನಿಟ್ಟಿ.
ನನ್ನಪ್ಪನ ಒಬ್ಬರ ಮಾಡಿ ನೋಡ ಭಕ್ತಿ.
ದೇವರಲ್ಲಿ ಗುಡ್ಡದ ಮುತ್ಯನಲ್ಲಿ ಎಂತ ಶಕ್ತಿ, ಅಮೋಘಸಿದ ಸಿದ್ದಣಗ ಆದ ಸಾರಥಿ.
ನನ್ನ ಮುತ್ಯನಲ್ಲಿ ಎಂತ ಶಕ್ತಿ ಅಮೋಘ ಸಿದ್ಧ ಸಿದ್ಧಣಗ ಆದ ಸಾರಥಿ.
ಸಾರಥಿ.
ಮಾಡಬ್ಯಾಡ ಎಳಟ ಚಿಂತಿ,
ಹೌದಾ?
ದನಗಳ ಮ್ಯಾಲ ಇರಲಿ.
ಇರ್ಲಿ ಪ್ರೀತಿ.
ಹಿಂಗದ್ರೊಳ ಬರುತ್ತಪ್ಪ.
ಏನದಪ್ಪ?
ನೀ ದೇವ್ರಂಗ ನಡೆದೆ ಅಂದ್ರೆ ನೀನು ಚಿ ಅವನ್ ಚಿಂತೆ ಅದ ನೋಡ.
ಹೌದು ಹೌದು ಹೌದು.
ಯಾರಂಗ ಚಿಂತಿ?
ದೇವರಂಗ ನಡೆದೆ ಅಂತ ದೇವ್ರ ನಿನ್ ಚಿಂತೆ ಮಾಡ್ತಾನ್ರಿಪ್ಪ,
ದೇವ್ರಂಗ ನಡಿ, ಅಂಶದ ನೀನು ಚಿಂತೆ ಮಾಡ್ತಾನ.
ಮಾಡ್ತಾನ.
ಅದಕ್ಕೆ ಹೇಳ್ತಿದ್ರು ಗುರುಗಳು, ಇಂದಿನ ಚಿಂತೆ ಮಾಡೋರು, ಇಂದಿನ ಚಿಂತೆ ಮಾಡೋರು ಹಂದಿಗಳು,
ಏನ್ ಹೇಳ್ ಏನ್ ಮಾಡೋರು? ಹೌದು ಹೌದು.
ಹೌದು ಹೌದು.
ಹೇಳ್ರಿಪ್ಪ.
ಇಂದಿನ ಚಿಂತೆ ಮಾಡೋರು
ಹಂದಿಗಳು.
ಹಾ ಹಾ, ಎಷ್ಟು ಚಂದ ಹತ್ತೀರಿ ನೀವು ಹಂದಿಗಳು. ಹೇಳ್ರಿಪ್ಪ, ಅದು ಯಾರಿಗತ್ತಾರ ನಮಗೆ ಅತ್ತಾರ ಅನ್ನೋದು ಅರ್ಥ ಇಲ್ಲ. ತಪ್ಪು ನಡೆದಾವ ಹಿಂಗ ಹಂದಿ ಆತ ಅನ್ನೋದು ಹೇಳ್ತಾರ, ಅದೊಂದು ನಾವು ತಿಳ್ಕೊಬೇಕಾಗಿದ್ರಿ. ಹೌಸ್ ನನಗೆ ಮಾರುತಿ ಅಲ್ಲಗತ್ತಾರ ಹಿಂದಿನೆಲ್ಲ ಹಂದಿಗಳು ಅನ್ಬೇಡ್ರಿ ನೀವು. ಯಾರ ಆ ರೀತಿ ತಪ್ಪು ನಡೆದವರಲ್ಲ ಹಂದಿಗಳೇ. ನಾ
ನಾಳಿನ ಚಿಂತೆ ಮಾಡೋರು ನಾಯಿಗಳು,
ಹೌದು, ಯಾನ್ರಿ ಅವರು? ಆ ನಾಳಿಂದ ಮಾಡೋರು ನಾಯಿಗಳು, ಹಿಂದಿಂದ ಮಾಡೋರು ಹಂದಿಗಳು, ಮತ್ತೆ ಎಂದಿಂದ ಮಾಡೋದ್ರಿ
ಹೌದೌದು.
ಯೌವನದ ಚಿಂತೆ ಮಾಡೋರು
ಯಾರ್ರೀ?
ಹೌದೌದು.
ಕಾಮಿಗಳು,
ಕಾಮಿಗಳು. ಓಹೋ, ಹ್ಞೂ ಹ್ಞೂ,
ಎಲ್ಲ ಸರ್ವ ಎಲ್ಲ ಚಿಂತೆ ಮಾಡೋರು ದರಿದ್ರಿಗಳು.
ಯಾರ್ರೀ? ಏಪೋ ಅನ್ ಚಿಂತೆರೆ ಎದ್ರದ್ದು ಮಾಡೋದು ಓ ಶಿವ ಅನ್ಮ
ಅಂಶದಿಂದ ಮಾಡೋ,
ಹೌದು ಹೌದು.
ಹಿಂಗ್ರಿ.
ದೇವ್ರ ಚಿಂತೆ ಮಾಡ, ನಿನ್ನ ಚಿಂತೆ ದೇವ್ರು ಮಾಡ್ತಾನ.
ನಾ ನಂದು ಅಹಂಕಾರ ಮಮಕಾರ ಬಿಟ್ಟು, ಹೇ ಗುರುನಾಥ ನಿನ್ನಿಂದೇ ಈ ಜನ್ಮ ಪಾವನದ, ನಾ ಯಾರಂಬು ಗುರುತು ಹಿಡಿಬೇಕಾದ್ರೆ ನಿಂದೇ ಕಾರಣ ಬೇಕು. ಅದಕ್ಕೆ ಅಮೋಗಿ ಸಿದ್ಧರತ್ನ ಮದುಗೊಂಡಪ್ಪ, ಹೌದು ಸಿದ್ಧ, ನಿನ್ನ ಚರಣ ನನ್ನ ಇರ್ಲಿ, ಅಮೃತ ಹಸ್ತಿ ಇಟ್ಟು ನನ್ನ ಕಾಪಾಡೋ ಗುರುವೇ. ಯಾವ ಆತಾನ
ಅವನು ಚಿಂತೆ ದೇವ್ರು ಮಾಡ್ತಾನ.
ಅವನು ಮನ್ಯಾಗ ದಾಸಾನ ದಾಸಾಗಿ ದುಡಿತಾನ ಅಂತ ಹೇಳ್ತಿದ್ರಿಯಪ್ಪ ಅಪ್ಪ ಅವರು.
ದೇವರಲ್ಲಿ ಎಂತ ಶಕ್ತಿ ಅಮೋಘ ಸಿದ್ಧನಗ ಆದ
ಹಾ
ಸಾರಥಿ.
ಆಳಾಗಿ ಹೇಳ್ತಾನ ಅಂಶಿದ್ದ, ಮಾಡಬ್ಯಾಡ ಎಳಟ ಚಿಂತಿ.
ಏನ್ ಹೇಳ್ತಾನ? ಹೌದು ಹೌದಾ?
ಮುಂದೆ ಅನ್ಬೇಕಂಗೆ ಹೌದಂದ್ರೆ ಏನು ನೋಡಕ ಎಲ್ಲ ನಾನೇ.
ಹೌದು. ಆತಾರ ಆತಾರ್ರಿ ಆತಾರ್ರಿ.
ಏನು बच्चा बच्चा खेलता माँ के गोद में, ज्ञानी खेलता अज्ञानी खेलता भेद में.
ಜ್ಞಾನಿ ಕೇಳ್ತಾ ವೇದ ಮೇ.
बच्चा खेलता माँ के गोद में.
ಹೌದು.
ಮಾಡಬೇಡ ಎಳ್ಳಟ ಚಿಂತೆ ದನಗಳ ಮ್ಯಾಲ,
ಚಿಂತೆ
ನೀ ಇರಲಿ ನಿಂತೆ,
ಮಾಡಬೇಡ ಎಳ್ಳಟ ಚಿಂತೆ.
ದನಗಳ ಮ್ಯಾಲ ಇರ್ಲಿ ಪ್ರೀತಿ.
ಜನಗಳ ಮೇಲೆ ಇರಲಿ ನಿಂತೆ.
ಹೊಳ್ಳಿ ಯಾವಾಗ
ಏ ಹೊಳ್ಳಿ ಅವಾಗ
ಹೊಳ್ಳಿ ಯಾವಾಗ ಗುಡ್ಡಕ್ಕ ಬರ್ತಿ, ಸಿದ್ದಣ್ಣ ದನಗಳ ಒಳಗ ಮರತಿ ಗಿರ್ತಿ.
ಹೊಳ್ಳಿ ಯಾವಾಗ ಗುಡ್ಡಕ್ಕ ಬರ್ತಿ.
ಸಿದ್ದಣ್ಣ ದನಗಳದಾಗ ಮರತಿಗಿರ್ತಿ.
ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ, ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ.
ದೇವರ ಮೇಲೆ ಒಂದೇ ನಿಟ್ಟೆ ಒಮ್ಮೆ ಮಾಡಿ ನೋಡಬಾರ್ದೆ. ದೇವರ ಮೇಲೆ ಒಂದೇ ನಿಟ್ಟೆ ನನ್ನ ಅಪ್ಪನ ಒಮ್ಮೆ ಮಾಡಿ ನೋಡಬಾರ್ದೆ.
ಮತ್ ಹೇಳ್ತಾನ ಅಂಶಿದ್ದ, ನೀನ್ ನಿನ್ನ ಚಿಂತೆ ಮಾಡದೆ ಅಂದ್ರ ಏನ್ ಹೇಳ್ತಾನ ಗೊತ್ತಾ? ಸ್ವತಃ ಚಿಂತೆ ಮಾಡದೆ ಅಂದ್ರ ನನ್ನ ಮರೆತು ಎಷ್ಟು,
ಹೌದು, ಹೌದು, ನನ್ನ ಮರೆತು
ನನ್ನ ಮರೆತು ಎಷ್ಟು ಆಗ್ಯಾವ ಕೋತಿ, ಕೊನೆಗೊಮ್ಮೆ ಇಲ್ಲೇ ಕೊಟ್ಟು ಹೋಗ್ಯಾವ ಜಡ್ತಿ.
ಏನತ್ತ ಹೋಗುದು ಜಡತಿ.
ನನ್ನ ಮರೆತು ಎಷ್ಟು ಆಗ್ಯಾವ ಕೊನೆಗೊಮ್ಮೆ ಇಲ್ಲೇ ಕೊಟ್ಟು
ಹೋಗ್ಯವ ಜಡತಿ.
ಖರೆ ಹೇಳೋ ಯಾವಲ್ಲಿ ಇರ್ತಿ.
ಆಹಾ, ಏನ್ ಏ ಖರೆ ಹೇಳೋ ಯಾವಲ್ಲಿ ಇರ್ತಿ
ಸಿದ್ದಣ್ಣ ನೋಡ್ಯಾನ, ಸಿದ್ದಣ್ಣ ನೋಡ್ಯಾನ ದೇವರ ಮೋತಿ.
ಮೋತಿ.
ಖರೆ ಹೇಳೋ ಯಾವಲ್ಲಿ ಇರ್ತಿ,
ಸಿದ್ದಣ್ಣ ನೋಡ್ಯಾನ ಗುರುವಿನ ಮೋತಿ.
ತಂದಿ ನೀಡೋ ಎನಗ ಶಾಂತಿ. ಅಮೋಘ ಸಿದ್ಧ ಕೊಟ್ಟನವನಿಗೆ ಜ್ಞಾನದ ಬುದ್ಧಿ. ತಂದೆ ನೀಡೋ ಎನಗ ಶಾಂತಿ. ಅಮಸಿದ್ಧ ಕೊಟ್ಟನವನಿಗೆ ಜ್ಞಾನದ ಬುದ್ಧಿ.
ಅಮ್ಮಗ ಚಿತ್ತ
ಆ ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ, ಭಕ್ತ ಭಾಗ್ಯ ಕೊಟ್ಟೆ ಮಕ್ಕಳೇ ಬರ್ತಾನೆಟ್ಟೆ.
ದೇವರ ಮೇಲೆ ಒಂದೇ ನಿಟ್ಟೆ ಅಲ್ಲಪ್ಪನ ಒಮ್ಮೆ ಮಾಡಿ ನೋಡಬಾರ್ದೆ.
ಒಮ್ಮರ ಮಾಡಿ ನೋಡ ಭಾಗ್ಯ,
ಒಂದೇ ನಿಟ್ಟಿ ನನ್ನಪ್ಪನ ಒಮ್ಮೆ ಮಾಡಿ.
ಒಮ್ಮರ ಮಾಡಿ ನೋಡ ಭಾಗ್ಯ.
ಅವನಂಗ ನಡದೆ ಅಂದ್ರೆ ನಿಂದ ಹಿಂಗದೋಣ ಬರುತ್ತಪ್ಪ.
ಹೌದು ಹೌದ್ರಿಪ್ಪ.
ಅವಾಗ ಹೇಳ್ತಾನ ಅಮಸಿದ್ಧ ಹೇಳ್ತಾನ ಸಿದ್ದಣ್ಣಗ, ಅಮ್ಮೋಗ್ ಹೇಳ್ಯಾನ, ಅಮ್ಮೋಗ್ ಹೇಳ್ಯಾನ ಮುಂದಿನ ನಡತಿ ಸಿದ್ದಣ್ಣ ಭಕ್ತರಿ ಕೊಡೋ ಸಾಕಟ ಸಂಪತ್ತಿ.
ಏನ್ ಹೇಳ್ತಾನ ಹೇಳ್ಯಾನ?
ಅಮ್ಮೋಗ್ ಹೇಳ್ಯಾನ ಮುಂದಿನ ನಡತಿ ಸಿದ್ದಣ್ಣ ಭಕ್ತರಿ ಕೊಡೋ ಸಾಕಟ ಸಂಪತ್ತಿ. ಸಮಾನ ತಿಳಿ ಎಲ್ಲ ವ್ಯಕ್ತಿ,
ಹೌದು,
ಭೇದ ಮಾಡಬೇಡ ಯಾವ ಜಾತಿ.
ಸಮಾನ ತಿಳಿ ಎಲ್ಲ ಭಕ್ತಿ, ಭೇದ ಮಾಡಬೇಡ ಯಾವ ಜಾತಿ.
ನಿನ್ನ ನಿಶಣೆ
ಏ ನಿನ್ನಲ್ಲಿ ಜಳಕ್ಯಾವಿ
ಏ ನಿನ್ನ ನಿಶಣ ಕೋರಿ ಕಾಂತಿ, ಸಿದ್ದಣ್ಣ ಭಕ್ತರದು ಬಿಡಿಸೋ ಭ್ರಾಂತಿ. ನಿನ್ನ ನಿಶಣ ಕೋರಿ ಕಾಂತಿ, ಸಿದ್ದಣ್ಣ ಭಕ್ತರದು ಬಿಡಿಸೋ ಭ್ರಾಂತಿ.
ಏ
ಭಕ್ತ ಭಾಗ್ಯ ಕೊಟ್ಟೆ.
ಮಕ್ಕಳೇ ಬರ್ತಾನೆ, ಭಕ್ತ ಭಾಗ್ಯ ಕೊಟ್ಟೆ, ಮಕ್ಕಳೇ ಬರ್ತಾನೆ.
ಭಕ್ತರ ಭಾಗ್ಯ ಕೊಟ್ಟೆ ದೇವರ ಮೇಲೆ ಒಂದೇ ನಿಟ್ಟೆ ನನ್ನ ಅಪ್ಪನ ಒಮ್ಮೆ ಮಾಡಿ ನೋಡ ಭಕ್ತೆ ನಿಟ್ಟೆ ನನ್ನ
ಭಕ್ತೆ ನಮ್ಮ ಭಕ್ತ.
ಮೂಲಪೀಠ ಮೂಲಪೀಠ ಅಪ್ಪಗಳು ಮಾಡಿ ಹೋದ್ರು.
ಹಾ,
ಎಲ್ಲಿ ಮೂಲಪೀಠ ನಿನ್ನ ಮೂಲಿಗಿಲ್ಲ ಆಗಲ್ಕತ್ತದ, ನನಗ ಅನ್ಸಲ್ಕತ್ತದ.
ಮೂಲಪೀಠ
ಹೌದು ಹೌದ್ರಿ.
ಮೂಲಪೀಠ ಮುಮ್ಮೆಟ ವಾರತಿ ಅಮೋಘ ಜಗ ಎಲ್ಲ ಸಾರದ ಕೀರ್ತಿ. ಆ ಮೂಲಪೀಠ ಮುಮ್ಮೆಟ ವಾರತಿ ಅಮೋಘ ಸಿದ್ಧಂದು ಜಗ ಎಲ್ಲ
ಸಾರದ ಕೀರ್ತಿ.
ಮುಮ್ಮೆಟ ಗುಡ್ಡ ಏರಿ ಕುಂತಿ,
ಹೌದು,
ಮುಮ್ಮೆಟ ಗುಡ್ಡ ಏರಿ ಕುಂತಿ
ಏರಿ ಕುಂತಿ
ಭಕ್ತರದು ಬಿಡಿಸಿ ಭ್ರಾಂತಿ.
ಏ
ಮುಮ್ಮೆಟ ಗುಡ್ಡ ಏರಿ ಕುಂತಿ
ಭಕ್ತರದು ಬಿಡಿಸಿ ಭ್ರಾಂತಿ.
ಮುತ್ತನ ಮಠದಾಗ ಮದಗೋಣ ಮುತ್ತ ಮುತ್ತನ ಮಠದಾಗ ದುಡಿಯೋ ನಿಸ್ವಾರ್ಥಿ ಮದಗೊಂಡ ಕೊಡುತ್ತಾನ ಜ್ಞಾನದ ಬುದ್ಧಿ.
ಹಾ ಏ ಏ
ಮುತ್ತನ ಮಠದಾಗ ದುಡಿಯೋ ನಿಸ್ವಾರ್ಥಿ
ಮದಗೊಂಡ ಕೊಡ್ತಾನ ಜ್ಞಾನದ ಬುದ್ಧಿ.
ಭಕ್ತ ಭಾಗ್ಯ ಕೊಟ್ಟೆ, ಮಕ್ಕಳೇ ಬರ್ತಾನೆಟ್ಟೆ, ಭಕ್ತ ಭಾಗ್ಯ ಕೊಟ್ಟೆ, ಮಕ್ಕಳೇ ಬರ್ತಾನೆಟ್ಟೆ.
ಆ
ದೇವರ ಮೇಲೆ ಒಂದೇ ನಿಟ್ಟೆ
ಅಪ್ಪನ ಒಬ್ಬರು ಮಾಡಿ ನೋಡ ಭಕ್ತೆ,
ನೋಡ ಭಕ್ತಿ. ದೇವರ ಮೇಲೆ ಒಂದೇ ನಿಟ್ಟಿ ನನ್ನ ಅಪ್ಪನ ಒಮ್ಮನ ಮಾಡಿ ನೋಡ.
ನೋಡ ಭಕ್ತೆ.
ಮಾರುತ್ಯಪ್ಪ, ಕೆಟ್ಟೈತಿ ಕಲಿಯ ಕಾಲ,
ನಾ ಕೆಟ್ಟೈತಿ
ಟೈತಿ ಕಲಿಯ
ಕಾಲ
ಸೂಟ್ಹೋಯ್ತು ಧರ್ಮಶೀಲ.
ಲಾ
ಕೆಟ್ಟೈತಿ ಕಲಿಯ ಕಾಲ, ಸೂಟ್ಹೋಯ್ತು ಧರ್ಮಶೀಲ.
ಕಲಿಯ ಕಾಲ ಧರ್ಮಶೀಲ
ಮಾರುತಪ್ಪ, ಖರೆ ನಡೆದವರ
ಹೇಳ್ರಿ.
ಜಯವೇ ಇಲ್ಲ
ಏ ಕೋಲಾಹಲ ಏನೋರಿ.
ಖರೆ ನಡೆದವರ ಕೋಲ ಹಾಲ,
ಆ
ಸುಳ್ಳಿಗೆ ಜನರ ಬೆಂಬ,
ವಾ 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 ವಾ, ಹಿಂಗ ಅದಾರಪ್ಪ ಇದು ಕಾಲ್ ಹಂಗದ ನಡೀದ.
ಖರೆ ನಡೆದವರ ಕೋಲ.
ಹಾಲ
ಸುಳ್ಳಿಗೆ ಜನರ ಬೆಂಬ.
ದ್ವೈತ್ವ ಕಲಿಯ ಕಾಲ ಸುಟ್ಟೈತು ಧರ್ಮಶೀಲ. ದ್ವೈತ್ವ ಕಲಿಯ ಕಾಲ ಸುಟ್ಟೈತು ಧರ್ಮಶೀಲ. ಸುಳ್ಳಿಗೆ ಜನರ ಬೆಂಬಲ, ಕರೆ ನಡೆದ ಕೋಲಾಹಲ. ಸುಳ್ಳಿಗೆ ಜನ ಬೆಂಬಲ, ಕರೆ ನಡೆದವರ ಕೋಲಾಹಲ.
ನೀವು ಹಿಂಗೆ ಹಾಡ್ಕೋತ ಕೂತ್ರಿ ಅಂದ್ರ ನಮ್ ಪುಂಡಪ್ ಪುಂಡಪ್ ಮಾಸ್ತರ್ ಅಂತ ನೋಡಲ್ಲಿ ಕಣಕಿಸದ್ ನೋಡಕತ್ತಾನ.
ಬೆಳಕಾಯ್ತು. ಹೌದು ಹೌದು,
ಹೌದು ಹೌದ್ರಿ.
ಏ ಇಲ್ರಿ, ಅವ್ರ ಕಣ್ಣೆ ಹಂಗೆ ಅವ್ರಿ.
ಇಲ್ಲ, ಸ್ವಲ್ಪ ಕಣ್ಣು ದಪ್ಪ ಅದಾವ್ರಪ್ಪ.
ಆ
ಹೌದು, ನೋಡು ಶೈಲಿನೇ ಹಂಗದ.
ಬ್ಯಾಡಿನ ಸಾಕು.
ಆಯ್ತು ಸಾಕ್ರಿ,
ಸಾಕ್ರಿಪ್ಪ.
ನಮಗ ಭಕ್ತರಿಗೆ ಮುಂದೆ ಯಾವಾಗ ಕೂಡಿಸ್ತಾನ ಅಂಶಿದ್ದ.
ಕೂಡಿಸ್ಲಿ ಕೂಡಿಸ್ಲಿಯಪ್ಪ. ಏನು.